ನಮಸ್ಕಾರ ವೀಕ್ಷಕರೇ, ಟೈಮ್ ಟ್ರಾವೆಲ್ಗೆ ಸ್ವಾಗತ. ನಾನು ದಿವ್ಯಶ್ರೀದಾಸ್. ಟೆಲಿಕಾಂನ ಪ್ರಮುಖ ಆಪರೇಟರ್ಗಳಾದ jio, Airtel ಮತ್ತು ವಿ ತಮ್ಮ ರೀಚಾರ್ಜ್ ದರಗಳನ್ನ ಸರಾಸರಿ 25ರ ಪ್ರತಿಶತದಷ್ಟು ಹೆಚ್ಚಳವನ್ನ ಮಾಡಿದೆ. ಇನ್ನು ಇದೇ ಸಂದರ್ಭದಲ್ಲಿ ರೀಚಾರ್ಜ್ ಬೆಲೆಯನ್ನ ಹೆಚ್ಚಳ ಮಾಡಿರೋದ್ರಿಂದ ದೇಶದಲ್ಲಿ ಸರ್ಕಾರಿ ಸ್ವಾಮ್ಯದ BSNLಗೆ ಹಿಂದಿರುಗುವಂತೆ ದೊಡ್ಡ ಅಭಿಯಾನವೇ ನಡೀತಾ ಇದೆ. ಇನ್ನು ಈ ಕುರಿತು ಸಂಪೂರ್ಣ ವರದಿಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಈ ಅಭಿಯಾನದ ಅಡಿ ಕೇವಲ ಒಂದೇ ವಾರದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಜನರು BSNLಗೆ ತಮ್ಮ ಸಿಮ್ ಅನ್ನ ಪೋರ್ಟ್ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಹೆಚ್ಚಿನ ಮಂದಿ ರಿಲಯನ್ಸ್ ಜಿಯೋನಿಂದ BSNLಗೆ ಬಂದಿದ್ದಾರೆ ಅನ್ನೋದು ವಿಶೇಷವಾಗಿದೆ. ಜಿಯೋ ಕಾರಣದಿಂದ ಟೆಲಿಕಾಂ ಕ್ಷೇತ್ರದಲ್ಲಿ ಪತನಗೊಂಡಿದ್ದ ಟಾಟಾ ಸಮೂಹವು ಏರ್ಟೆಲ್ನೊಂದಿಗೆ ತಮ್ಮ ಟಾಟಾ ಡೊಕೊಮೊವನ್ನ ವಿಲೀನಗೊಳಿಸಿತ್ತು. ಆದರೆ ಇತ್ತೀಚೆಗೆ ಟಾಟಾ ಸಮೂಹವು ಸರ್ಕಾರಿ ಸ್ವಾಮ್ಯದ BSNLನ ನೆಟ್ವರ್ಕ್ನಲ್ಲಿ 15,000 ಕೋಟಿ ಹೂಡಿಕೆಯ ಮೂಲಕ ಮತ್ತೊಮ್ಮೆ ಟೆಲಿಕಾಂ ಕ್ಷೇತ್ರದಲ್ಲಿ ತನ್ನ ಪ್ರಾಬಲ್ಯ ಸಾಧಿಸಲು ಟಾಟಾ ಸಮೂಹವು ಸಾಮ್ರಾಜ್ಯ ವಿಸ್ತರಣೆಯ ಕನಸನ್ನ ಕಾಣ್ತಾ ಇದೆ. ಉದಾಹರಣೆಯನ್ನ ನಾವು ನೋಡ್ತಾ ಹೋಗೋದಾದ್ರೆ, ಜಿಯೋಗೆ ₹579 ಕೊಟ್ಟು ನಾವು ರೀಚಾರ್ಜ್ ಮಾಡಿದಾಗ ಪ್ರತಿನಿತ್ಯ 1.5 GB 56 ಡೇಸ್ವರೆಗೂ ಸಿಗುತ್ತೆ. ಅದೇ ರೀತಿ BSNLನಲ್ಲಿ 70 ಡೇಸ್ಗೆ ನಾವು ₹399 ಕೊಟ್ಟಾಗ ಅನ್ಲಿಮಿಟೆಡ್ ಡಾಟಾ ನಮ್ದಾಗತ್ತೆ. ಇಂತಹ ಸಂದರ್ಭದಲ್ಲಿ ಟೆಲಿಕಾಂ ಕಂಪನಿಗಳ ಬೆಲೆ ಹೊಡೆತಕ್ಕೆ ಸೋತು ಸುಣ್ಣವಾಗಿರುವ ಜನರಿಗೆ ಅತಿ ಕಡಿಮೆ ದರದಲ್ಲಿ ಒಳ್ಳೆಯ ಆಫರ್ಗಳೊಂದಿಗೆ ಬಡವರ ಕೈ ಹಿಡಿದಿರುವ BSNLನಲ್ಲಿ ಟಾಟಾ ಸಮೂಹದ ಹೂಡಿಕೆಯು ಜನರಲ್ಲಿ ಹೊಸ ಭರವಸೆಯನ್ನ ಹುಟ್ಟಿಸಿದೆ.